ಇಂದಿನ ದಿನ ಪೂಜ್ಯ ಪರ್ಯಾಯ ಶ್ರೀಪಾದದ್ವಯರ ಉಪಸ್ಥಿತಿಯಲ್ಲಿ ನಮ್ಮ ಇಷ್ಟು ಜನ ನೀವು ಸೇರಿದ್ದೀರಿ. ಗೀತೋತ್ಸವದಲ್ಲಿ ಒಂದು ಹಾಸ್ಯೋತ್ಸವದ ಕಾರ್ಯಕ್ರಮ. ಪ್ರಸಿದ್ಧರಾದಂತಹ ಗಂಗಾವತಿ ಪ್ರಾಣೇಶ್ ಅವರು, ಬಸವರಾಜ ಮಹಾಮನಿಯವರು, ನರಸಿಂಹ ಜೋಶಿಯವರು ಇವರೆಲ್ಲ ಆಗಮಿಸಿದ್ದಾರೆ. ವಿಶೇಷವಾಗಿ ಅವರೆಲ್ಲರಿಗೂ ಕೂಡ ಶ್ರೀಕೃಷ್ಣ ಮಠದ ಪರವಾಗಿ ಆಗಮಿಸಿದ ಎಲ್ಲ ಕಲಾಪ್ರಿಯರ ಪರವಾಗಿ ಸ್ವಾಗತವನ್ನು ಕೋರ್ತಾ ಪೂಜ್ಯ ಪರ್ಯಾಯ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಈ ಒಂದು ಬೃಹತ್ ಗೀತೋತ್ಸವದ ಸಂದರ್ಭದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಾಸ್ಯೋತ್ಸವ ಇವತ್ತು ನಡೆಯಲಿಕ್ಕೆ ಇದೆ. ಅನೇಕ ಜನರಿಗೆ ಒಂದು ಪ್ರಶ್ನೆ, ಗೀತೋತ್ಸವದ ಮಧ್ಯದಲ್ಲಿ ಹಾಸ್ಯೋತ್ಸವ ಯಾಕೆ ಅಂಥೇಳಿ. ಅದಕ್ಕೆ ನಮ್ಮ ಉತ್ತರ ಏನು ಹೇಳಿದರೆ, ಈ ಗೀತೆ ಕೇಳಿ ಕೇಳಿ ತಲೆ ಚಿಟ್ಟು ಬಂದಿರಬೇಕು. ಪ್ರತಿನಿತ್ಯ ಭಗವದ್ಗೀತೆಯ ಬಗ್ಗೆ ಕೇಳಿ ಕೇಳಿ ಮಧ್ಯದಲ್ಲಿ ಒಂದು ಹಾಸ್ಯೋತ್ಸವ ಇದ್ದರೆ ಮಾತ್ರ ಮತ್ತೆ ಪುನಃ ಗೀತೋತ್ಸವವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ನಾವು ಗೀತೋತ್ಸವದ ಮಧ್ಯದಲ್ಲಿ ಒಂದು ಹಾಸ್ಯೋತ್ಸವವನ್ನು ಕೂಡ ನಾವು ಯೋಜನೆ ಮಾಡಿದ್ದೇವೆ. ಗೀತೆಯಲ್ಲೇ ಮೊದಲ ಉತ್ತರ, ಕೃಷ್ಣನ ಮೊದಲ ಉತ್ತರ ಹಾಸ್ಯ, ಪ್ರಹಸನ್ನಿವ. ಕೃಷ್ಣ ಅರ್ಜುನ ಪ್ರಶ್ನೆ ಕೇಳಿದ ತಕ್ಷಣ ಮೊದಲು ದೊಡ್ಡ ಹಾಸ ಮಾಡಿದ, ಆಮೇಲೆ ಉತ್ತರ ಕೊಡಲಿಕ್ಕೆ ಶುರು ಮಾಡಿದ. ಆದ್ದರಿಂದ ಹಾಸ್ಯದ ಉತ್ತರ ಏನುಂಟಲ್ವ ಅದು ಅತ್ಯಂತ ಪರಿಣಾಮಕಾರಿಯಾದಂಥ ಒಂದು ಉತ್ತರ. ಅರ್ಜುನ, ನಾನು ಯುದ್ಧ ಮಾಡುವುದಿಲ್ಲ, ನಾನು ವಾಪಸ್ ಹೋಗ್ತೇನೆ, ನಾನು ಸ್ವಾಮಿಗಳಾಗ್ತೇನೆ, ನನಗೆ ಯುದ್ಧ ಬೇಡ ಅಂತೇಳಿ ಹೇಳಿದಾಗ ಕೃಷ್ಣ ಅದಕ್ಕೆ ನಗಾಡಿಬಿಟ್ಟ, ಪ್ರಹಸನ್.
ನಗಾಡಿದ್ದೇ ಮೊದಲ ಉತ್ತರ. ಹಾಗಾಗಿ ಹಾಸ್ಯೋತ್ಸವ ಅದು ಗೀತೋತ್ಸವದಲ್ಲೇ ಸೇರ್ತದೆ. ಕೃಷ್ಣನ ಮೊದಲ ಉತ್ತರವು ಹಾಸ್ಯ. ಆದ್ದರಿಂದ ಹಾಸ್ಯೋತ್ಸವವು ಕೂಡ ಭಗವದ್ಗೀತೆಯ ಉತ್ಸವದಲ್ಲಿ ಸೇರುತ್ತದೆ. ಆದ್ದರಿಂದ ನಾವು ಹಾಸ್ಯ ಕ್ಷೇತ್ರದಲ್ಲಿ ಅತ್ಯಂತ ಶ್ರೇಷ್ಠ ಹಾಸ್ಯಕಾರರಾದಂತಹ ಪ್ರಾಣೇಶ್ ಗಂಗಾವತಿಯವರನ್ನು ನಾವು ಕರೆಸಿದ್ದೇವೆ. ಯಾಕೆ ಅಂತ ಹೇಳಿದರೆ ಅತ್ಯಂತ ಒಂದು ಯುಕ್ತವಾದಂತಹ ಹಾಸ್ಯ ಪಟು ಅಂದರೆ ಪ್ರಾಣೇಶ್ ಅವರು. ಯಾಕೆ ಅವರ ಹೆಸರಲ್ಲೇ ಗಂಗಾವತಿ ಇದೆ, ಹಾಸ್ಯ ಗಂಗೆಯನ್ನು ಹರಿಸುವವರವರು. ಆದ್ದರಿಂದ ಗಂಗೆ, ಭಗವದ್ಗೀತಾ ಗಂಗೆ ಈ ಒಂದು ಸಂದರ್ಭದಲ್ಲಿ ಹಾಸ್ಯ ಗಂಗೆ ಬಂದರೆ ಆವಾಗ ಅದು ಅತ್ಯಂತ ಸೂಕ್ತವಾಗ್ತದೆ. ಆದ್ದರಿಂದ ಪವಿತ್ರವಾದಂತಹ ಗೀತೆಯ ಮಧ್ಯದಲ್ಲಿ ಪವಿತ್ರವಾದಂತಹ ಹಾಸ್ಯ ಗಂಗೆಯೂ ಕೂಡ ಸೇರಿದರೆ ತ್ರಿವೇಣಿ ಸಂಗಮದ ಹಾಗೆ ಅದು ಒಂದು ಅತ್ಯಂತ ಶ್ರೇಷ್ಠವಾದಂತಹ ಸಂಗಮವಾಗ್ತದೆ ಎಂಬುದಾಗಿ ನಾವು ಪ್ರಾಣೇಶ್ ಗಂಗಾವತಿಯವರನ್ನು ಸೇರಿಸಿದ್ದೇವೆ. ಗಂಗಾ ಪ್ರವಾಹದ ಹಾಗೆ ನಿರಂತರವಾಗಿ ವಾಗ್ಝರಿ. ಆದ್ದರಿಂದ ಅವರ ತಂದೆ ತಾಯಿಗಳಿಗೆ ಗೊತ್ತಿತ್ತು ತಮ್ಮ ಮಗ ಅವರ ಹಾಸ್ಯ ಗಂಗೆಯನ್ನು ಹರಿಸ್ತಾರೆ, ಅದಕ್ಕೋಸ್ಕರ ಗಂಗಾವತಿಯಲ್ಲೇ ಅವರು ಹುಟ್ಟಿದ್ದಾರೆ. ಗಂಗೆಯಂತೆ ಹಾಸ್ಯ ಪ್ರವಾಹ ಅದು ಪ್ರವಹಿಸ್ತಾ ಇದೆ. ಅಂತಹ ಪ್ರಾಣೇಶ್ ಗಂಗಾವತಿಯವರು ಅವರು ಒಳ್ಳೆಯ ಒಂದು ಸ್ಟ್ಯಾಂಡರ್ಡ್ ಹಾಸ್ಯ. ಕೆಲವರು ಹಾಸ್ಯ ಮಾಡ್ತಾರೆ, ಅದು ಅಪಹಾಸ್ಯಕ್ಕೂ ಗುರಿ ಆಗ್ತದೆ. ಆದರೆ ಅತ್ಯಂತ ಗುಣಮಟ್ಟದ ಒಳ್ಳೆಯ ಹಾಸ್ಯವನ್ನು ಮಾಡತಕ್ಕಂಥ ಮೌಲ್ಯಭರಿತವಾದಂತಹ ಹಾಸ್ಯ. ಅದರಲ್ಲಿ ಯಾವುದೇ ಹಾಸ್ಯ ಪ್ರಸಂಗಗಳನ್ನು ಅವರು ಹೇಳಿದರೂ ಕೂಡ ಅದರಲ್ಲಿ ಒಂದು ತತ್ವ ಇದೆ, ಅದರಲ್ಲಿ ಒಂದು ಮೌಲ್ಯ ಇದೆ. ಜನಗಳಿಗೆ ಒಂದು ಜಾಗೃತಿಯನ್ನು, ಒಳ್ಳೆಯ ವಿಷಯದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ಒಂದು ಸಂಕಲ್ಪ ಅದರಲ್ಲಿದೆ. ಹಾಗಾಗಿ ಹಾಸ್ಯ ಪಟುಗಳಲ್ಲಿ ಇವತ್ತು ಸ್ಟಾರ್ ವ್ಯಾಲ್ಯೂ ಇರತಕ್ಕವರು ನಮ್ಮ ಪ್ರಾಣೇಶ್ ಗಂಗಾವತಿಯವರು. ಹಾಸ್ಯ ಕ್ಷೇತ್ರದಲ್ಲಿ ನಕ್ಷತ್ರದ ಹಾಗೆ ಅವರು ಮಿನುಗುತ್ತಾ ಇದ್ದಾರೆ. ನಮ್ಮ ಬೃಹತ್ ಗೀತೋತ್ಸವದಲ್ಲಿ ಅವರ ಆಗಮನ ಅದು ಅತ್ಯಂತ ನಮಗೆ ಸಂತೋಷದಾಯಕವಾಗಿದೆ. ಹೇಗೆ ಸ್ವೀಟ್ಗಳನ್ನು ಬಡಿಸುವಾಗ ಬರೇ ಸ್ವೀಟ್ಗಳನ್ನೇ ಹಾಕಬಾರ್ದು, ಮಧ್ಯದಲ್ಲಿ ಒಂದು ಖಾರ, ಮತ್ತೊಂದು ಇದು, ಮತ್ತು ಮಹಾಭಾರತ ಅಂತ ಒಂದು ಮಾಡ್ತಾರೆ, ಅದನ್ನೆಲ್ಲ ಹಾಕಿ ಆವಾಗ ಸ್ವೀಟ್ ತಿನ್ನಲಿಕ್ಕೆ ಅದು ರುಚಿಯಾಗಿರ್ತದೆ. ಹಾಗೆಯೇ ಈ ಗೀತೆಯ ಬಗ್ಗೆ ನಿರಂತರ ಚಿಂತನೆಯ ಮಧ್ಯದಲ್ಲಿ ನಮ್ಮ ಗಂಗಾವತಿ ಅವರ ಈ ಒಂದು ಹಾಸ್ಯ ಗಂಗೆಯ ಪ್ರವಾಹ ಅದು ಇನ್ನಷ್ಟು ಗೀತಾ ಚಿಂತನೆಗೆ ಪೂರಕವಾಗಿದೆ ಎಂಬಂತಹ ಈ ದೃಷ್ಟಿಯಲ್ಲಿ ನಾವು ಅವರನ್ನು ಕರೆಸಿದ್ದು, ಅವರಿಲ್ಲಿಗೆ ಬಂದದ್ದಕ್ಕೆ ನಾವು ವಿಶೇಷವಾದಂತಹ ಸಂತೋಷವನ್ನು ವ್ಯಕ್ತಪಡಿಸ್ತಾ, ಕೃಷ್ಣನ ಭಕ್ತರು ಆಗಿದ್ದು ವಿಶೇಷ ಧಾರ್ಮಿಕವಾಗಿದ್ದುಕೊಂಡು ಅವರು ಈ ಒಂದು ಹಾಸ್ಯ ಕ್ಷೇತ್ರದಲ್ಲಿ ಒಂದು ವಿಶೇಷವಾದಂತಹ ಕೀರ್ತಿಯನ್ನು ಅವರು ಗಳಿಸಿದ್ದಾರೆ. ಅಂತಹ ಕೀರ್ತಿ ಅದು ಅಜರಾಮರವಾಗಬೇಕು, ಇನ್ನಷ್ಟು ವೃದ್ಧಿಯಾಗಬೇಕು ಎಂಬಂತಹ ಪ್ರಾರ್ಥನೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಮೂರನೇ ಪರ್ಯಾಯದಲ್ಲಿ 14 ವರ್ಷದ ಹಿಂದೆ ಕೂಡ ನಮ್ಮ ಪರ್ಯಾಯದ ಸಂದರ್ಭದಲ್ಲಿ ನಾವು ಅವರನ್ನು ಇಲ್ಲಿಗೆ ಬರಮಾಡಿಕೊಂಡಿದ್ದು, ಇಲ್ಲಿಗೆ ಅವರನ್ನು ಆಹ್ವಾನಿಸಿದ್ದು, ಇಲ್ಲಿ ಅವರ ವಿಶೇಷವಾದ ಕಾರ್ಯಕ್ರಮವೂ ಕೂಡ ನಡೆದದ್ದನ್ನು ನಾವು ನೆನಪಿಸ್ಬೋದು. ಉಳಿದ ಸಂದರ್ಭದಲ್ಲಿ ನಾವು ಯೂಟ್ಯೂಬಲ್ಲಿ ಅಥವಾ ಆನ್ಲೈನ್ನಲ್ಲಿ ಅವರ ಹಾಸ್ಯಗಳ ಪ್ರಸಂಗವನ್ನು ನಾವು ಅನೇಕ ಬಾರಿ ನೋಡಿದ್ದೇವೆ. ಹಾಸ್ಯಕಾರರಿಗೆ, ಪ್ರವಚನಕಾರರಿಗೆ ಒಂದು ದೊಡ್ಡ ಸವಾಲು ಏನು ಹೇಳಿದರೆ, ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಬಂದು ಅವರದ್ದೆಲ್ಲ ಐಟಮ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಮೊದಲೇ ಗೊತ್ತಾಗಿ ಬಿಡ್ತದೆ. ಹೊಸದಾಗಿ ಹೇಳೋದಂದರೆ ಅದು ಬಹಳ ಕಷ್ಟದ ವಿಚಾರ. ಆದರೂ ಕೂಡ ಅವರ ಹಾಸ್ಯ ನಾವು ಯೂಟ್ಯೂಬಲ್ಲಿ ನೋಡಿದರೂ ಎಲ್ಲಿ ನೋಡಿದರೂ ಕೂಡ ಮತ್ತಷ್ಟು ಕೇಳೋಣ, ಮತ್ತಷ್ಟು ನಾವು ಆಸ್ವಾದಿಸೋಣ ಅಂತ ಹೇಳಿ ಆ ರೀತಿ ಅದರಲ್ಲಿ ಒಂದು ನೈಜತೆ, ಅದರಲ್ಲಿ ಒಂದು ತಾಜಾತನವನ್ನು ನಾವು ಯಾವಾಗಲೂ ಗುರುತಿಸಬಹುದು. ಅವರ ಜೊತೆಗೆ ನಮ್ಮ ಬಸವರಾಜ ಮಹಾಮನಿಯವರು, ಅದೇ ರೀತಿ ನರಸಿಂಹ ಜೋಶಿಯವರು, ಅವರು ಪೂರಕವಾಗಿ ಬಹಳ ಒಂದು ವಿಶೇಷವಾದಂತಹ ಒಂದು ಕಾಂಬಿನೇಷನ್ನು ಇವತ್ತು ನಾವು ಪಡೆದಿದ್ದೇವೆ. ಅಂತಹ ಒಂದು ಹಾಸ್ಯ ಗಂಗೆ ತ್ರಿವೇಣಿ ಸಂಗಮದ ಹಾಗೆ, ತ್ರಿವೇಣಿಯಲ್ಲಿಯೂ ಕೂಡ ಸರಸ್ವತಿ, ಆಮೇಲೆ ಗಂಗಾ, ಯಮುನಾ ಇದ್ದ ಹಾಗೆ ನಮ್ಮ ಪ್ರಾಣೇಶ್ ಗಂಗಾವತಿ ಅವರ ಜೊತೆಗೆ ಯಮುನೆ ಮತ್ತೆ ಪುನಃ ಸರಸ್ವತಿ ಮೂರು ಒಟ್ಟಿಗೆ ಸೇರಿ ಇವತ್ತು ಗೀತಾ ಉತ್ಸವದ ಸಂದರ್ಭದಲ್ಲಿ ಸಂಗಮೋತ್ಸವವು ಕೂಡ ಆಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಅವರಿಗೂ ಕೂಡ ನಾವು ವಿಶೇಷವಾದಂತಹ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ, ಅದೇ ರೀತಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹವನ್ನು ಕೂಡ ನಾವು ಅವರಿಗೆ ಪ್ರಾರ್ಥನೆ ಮಾಡ್ತಾ ಈ ಒಂದು ಹಾಸ್ಯ ಉತ್ಸವವನ್ನು ನಡೆಸಿಕೊಡಬೇಕು ಅಂತ ಹೇಳಿ ನಾವು ಅಪೇಕ್ಷಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಮಠದ ವತಿಯಿಂದ ಅವರಿಗೆ ವಿಶೇಷವಾದ ಪ್ರಸಾದವನ್ನು ಕೂಡ ಇದೀಗ ನೀಡ್ತಾ ಇದ್ದೇವೆ.
ಪ್ರಾಣೇಶ್ ಗಂಗಾವತಿ ಅವರು ಮತ್ತೊಂದು ದೊಡ್ಡ ಒಂದು ಸೇವೆ ಅಂದರೆ ಅವರ ಅನೇಕ ಹಾಸ್ಯ ಪ್ರಸಂಗಗಳಲ್ಲಿ ನಮ್ಮ ಕೋಟಿಗೀತಾ ಲೇಖನ ಯಜ್ಞದ ಪ್ರಚಾರವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅವರು ಕೋಟಿಗೀತಾ ಲೇಖನ ಯಜ್ಞದ ಪ್ರಚಾರಕ್ಕಾಗಿ ಅವರ ವಿಡಿಯೋವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ವಾಕ್ ಸೇವೆಗೆ ಗೀತಾಚಾರ್ಯನ ಅನುಗ್ರಹ ಬಹಳ ಮುಖ್ಯವಾದದ್ದು. ಯಾಕೆಂದರೆ ಉಪದೇಶ ಮಾಡಿದ ಕೃಷ್ಣ, ಕೃಷ್ಣನ ಅನುಗ್ರಹ ಇದ್ದರೆ ಇನ್ನಷ್ಟು ವಾಗ್ಗಂಗೆ ಅದು ಇನ್ನಷ್ಟು ಜೋರಾಗಿ ಹರಿಯಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಲ್ಲಿಯೂ ಕೂಡ ಕೋಟಿಗೀತಾ ಲೇಖನ ಯಜ್ಞದ ಪ್ರಚಾರದ ದೃಷ್ಟಿಯಲ್ಲಿಯೂ ಕೂಡ ನಾವು ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಅವರೆಲ್ಲ ಕಾರ್ಯಕ್ರಮದಲ್ಲಿ ಕೋಟಿಗೀತಾ ಲೇಖನ ಯಜ್ಞವನ್ನು ಕೂಡ ಎತ್ತಿ ತೋರಿಸಿ ಆ ಮೂಲಕ ಇದೊಂದು ಒಳ್ಳೆಯ ಪುಣ್ಯ ಕಾರ್ಯವೂ ಕೂಡ ಆಗುವ ಹಾಗೆ ಅವರು ಪ್ರಯತ್ನಿಸಬೇಕು ಎಂಬಂತಹ ಒಂದು ಅಂಶವನ್ನು ಈ ಸಂದರ್ಭದಲ್ಲಿ ಹೇಳ್ತಾ.